ನೋಡ್ರಿ, ಒಣ ತಿಂಡ್ರಿ, ಬರೇ ಟೋಚನ್ ಮಾಡ್ಬೇಕಂತ ಹಳದಾಗ ಐತಿ ಗಾಡಿ ಹೆಚ್ಚು ಕಡೆ ಒಯ್ಲಾಕತ್ತೇವ್ರಿ. ಟೋಚನ್ ಕಿಂಗ್ ನೋಡ್ರಿ ನೋಡ್ರಿ. ಏ ಕುಮಾರ್ ಸರಿ. ಎಷ್ಟ್ ಲಾಕದ ಫೋನ? ಹಾ. ಜೈ ಎತ್ತುಗಳು. ಸರಿ ತಮ್ಮ ದಂಡಿ ಸರಿ. ಓ ಏ ತಮ್ಮ ಸರಿ. ಹರೇ ಏ ತಿಂಡಲ್ಲ ಆದ್ರೆ ನಿಂದು ಅಟ್ಟೆ ಅಣ್ಣ ಡ್ರೈವಿಂಗ್. ಗ್ರೌಂಡ್ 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 ನೋಡ್ಲತ್ತಾರ್ರಿ.
ಲೋಪಟ್ ಸುಳಿ ಮಗ ನನಗೆ ಆ ಕಡೆ ನೀ.
ಏನು ಸೆಂಟ್ ಬೇಕಲ್ಲ. ಓ ಸುನಿಲ್ ಅಣ್ಣ, ಈಗ ನೋಡ್ರಿ, ಏನ್ರ ಹೇಳ್ತೀರೇನ್ರಿ?
ಏನ್ ಹೇಳಲ್ರಿ, ಫುಲ್ ತಿಂಡಿಲೆ ಬೆಳಿಲ್ರಿ ನಮ್ಮ ತಮ್ಮ ಒಟ್ಟ.
ಅಟ್ಟೆ ಹೇಳಕ್ ಇಷ್ಟಪಡ್ತೀರಿ?
ಹಾ ರೀ.
ಅಟ್ಟೆ ಹೇಳ್ತೀರಿ?
ಹಾ ರೀ, ಒಟ್ಟ ಗಾಡಿ ತಿಂಡಿಲೆ ಅವ್ರಿ ನಮ್ಮ, ಒಟ್ಟ ತಿಂಡಿಲೆ ಬೆಳಿಲ್ರಿ ನಮ್ಮ ತಮ್ಮ. ಇಟ್ಟ ಹೇಳ್ತೀವ್ರಿ ನಾವು. ತಮ್ಮನ ಆಸೆನೆ ನಮ್ಮ ಆಸೆ ಅದ್ರಿ.
ಆಯ್ತು ಆಯ್ತು ಆಯ್ತು.
ನಡಗಲ.
ಏ ಅಮ್ಮತ್ತ ಈಚೆ ಈ ಕಡೆ ಬಾಗ ಇಂದ.
ಇಳಿಲಿಗತ್ತೆ ನೋಡಿ ಶಿವ. ಅಡ್ಬಾರ.
ಇಂಡಿಕೇಟರ್ ಮ್ಯಾಗ ಕಾಲ್ ಕೊಡು. ಬೆಳ ಹೇಳಂಗದು. ಏ, ಹಿಡಿಲ ಅದು.
ಬೀಳಲ್ಲ.
ಏ ಜೋಗ್ಬೇಡ ಜೋಗ್ಬೇಡ.
ಬೀಳಲ್ಲ ಬೀಳಲ್ಲ.
ಈಗ
ಫ್ರೆಂಡ್ಸ್, ನಮ್ ಟೋಚನ್ ಕಿಂಗ್ ಒಂದು ಖಡ ಮಾಡಿ ನಿಲ್ಸಿವ್ರಿ ನೋಡ್ರಿ.
ಏ ಲಾಪಸ್ಲಕತ್ತದ.
ಲಾಪಸ್ ಕತ್ತಿಲ್ಲ, ಅದಕ್ಕೆ ಲಾಪಸ್ ಕತ್ತು.
ಏ ಬೀಳಲ್ಲ ಹೇಳು ಅಪ್ಪಿ.
ನೋಡ್ರಿ, ಫುಲ್ ಟೋಚನ್ ಕಿಂಗಿ ಖಡ ಮಾಡಿ ನಿಂದ್ರಸ್ಯಾನ ಟೋಚನ್ ಕಿಂಗಿನ ಮಾಲಕ.
ಆಯಿಲ್ ಸೊರ್ತು ನೋಡಿ, ಇಲ್ಲಿ ಆಯಿಲ್ ಸೊರ್ತು.
ಏ ಏನೋ ಇದಾಗಲ್ಲ.
ಏ ಹಿಡಿಬರ, ಏ ಹಿಡಿಬರಿ ಇಲ್ಲಿ.
ಹುಚ್ಚ ಸುಳಿ ಮಗನ ಹ್ಯಾಂಡ್ ಬ್ರೇಕ್ ಗಾಡಿ.
ಹ್ಯಾಂಡ್ ವರ್ಕ್ ಹಾಕ್ಯಾನ.
ಆಯ್ತು, ಅದನ್ನ ಅಳಿಗಾಡ್ತಾ ಹಂಗ ಹೆಂಗ್ ಬರ್ತಾ ನಿನ್ನ?
ಪ್ರಿಯಾಂಕ ಯಾರು ಬಿಡು ನೀ.
ಪೈಪ್ ಮಾಡ್ಲಿಕ್ಕೆ ಅದೇನ್ ಪ್ಲಾಸ್ಟಿಕ್ ಪೈಪ್ ಅವೇನು ಸೊಕ್ಕರ?
ಮನೇಲಿ ಹೇಳಪ್ಪಿ.
ಚಾಕ್ ಮ್ಯಾಗ ಕೊಟ್ಟೈತೇನ ಕಾಲ ತಿರ್ಗೇ ಬಿಡ್ತ ಫರ್ಕ್ನೆ.
ದಡಿ ಮ್ಯಾಗ ಕೊಡು, ದಡಿ ಮ್ಯಾಗ, ದಡಿ ಮ್ಯಾಗ.
ಬಂಪರ್ ಮ್ಯಾಗ ಇರ್ತಾರ.
ಏ ಬಂಪರ್ ಮೇಲೆ ಬೇಡ.
ಬಂಪರ್ ಹೋಗ್ಬಾರ ಹೇಳ ಮತ್ತೆ ಇಳಿಸು ಗಾಡಿ.
ಏ ದಡಿ ಪೇಟ ತಿನ್ನಲಿ
ಅದಕ್ಕೆ ಅದೇ ಬೆಡ್ಕೊಲತ್ತಿದ್ದೀವಿ ನೀವು ಇದನ್ನ. ಬಂದನ್ರಿ, ನಮ್ಗೆ ಹಳೆ ಆಗ್ಬೇಕು. ಗಾಡಿ ಹ್ಯಾಂಗ್ ಸ್ಟಂಟ್ ಮಾಡ್ತಾರ, ಹ್ಯಾಂಗ್ ಮಾರಿ ಹಬ್ಬಸ್ತಾರ ನೋಡ ಸರಿ ಬಂದನ್ರಿ.
ಹಿಂಗ್ ಮನೆ ನೋಡಿ. ಹಾ ಮಾತಾಡಿ.
ಫ್ರೆಂಡ್ಸ್, ನಮ್ಮ ಟೋಚನ್ ಕಿಂಗ ಫುಲ್ ಕಡ ಹೇಳಿದ್ರಿ, ನೆಕ್ಸ್ಟ್ ವಿಡಿಯೋದಾಗ ಕಡ ಮಾಡಿ ತರಿಸ್ತೀನಿ ಅಂತೇಳಿ. ಇದು ನಾನು ಸಣ್ಣವಿರ್ಲಿಕ್ಕೆ ಡ್ರೀಮ್ ಇತ್ರಿ, ಬರೀ ಮೊಬೈಲ್ ನೋಡಿತದ ನಿಶುಂದು. ಈ ಸದ್ದ ರಿಯಲ್ ನನ್ನ ಮುಂದೆ ಕಾಣತ್ತಾರೆ ನಮ್ಮ ಟೋಚನ್ ಕಿಂಗ್ ಕಡ ಮಾಡಿ ನೋಡಿದ್ದು. ನೋಡ್ರಿ ಹೆಂಗೆ ಕಾಣತ್ತ, ಕಮೆಂಟ್ ಮಾಡ್ರಿ ಪಟ್ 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 ಹೆಂಗೆ ಕಾಣತ್ತ ನೋಡ್ರಿ. ಬರೀ ಅಡ್ಬರ್ ಮ್ಯಾಗ ಇರ್ತದ, ಅಡ್ಬರ್ ಮ್ಯಾಗ ಹುಟ್ಟು ತಿಂಟ್ ಬರ್ತಾನೆ ಎದಕ್ಕ. ಇದ್ರ ಮ್ಯಾಗ ಒಂದು ಏರಿ ಫೋಟೋ ತಗೋಬೇಕಲ್ತೇನ್ರಿ ಫ್ರೆಂಡ್ಸ್, ಪ್ರಯತ್ನ ಪಡ್ಲತ್ತೀನ್ರಿ. ಭಯ ಭಯ ಅಲ್ಲ. ಕಾಲ್ ಕಾಲ್ ತರ.
ಫುಲ್ ಬೇಜಾರ ಪಾರ.
ಯಾಕೆ ತಿರುಗಿದ್ರೆ ಬೀಳುತ್ತ, ತೆಳಗಿಳಿತ ಬೀಳಲ್ಲ ಗಾಡಿ.
ಈ ಕಡೆ ನೋಡೋದು ಹೇಳಿದ್ರ ನನಗೆ ಕೇಳಿದ್ರೆ ಈ ಕಡೆ ಎಳಿಬೇಕದು, ಈ ಕಡೆ ಎಳಿ.
ಅದೇ ಆ ಕಡೆ ಹಿಂದೆ.
ಹೇಳ.
ಬೀಳಲ್ಲ ಅಲ್ಲಿ ಗೇರ್ ಗಾಡಿ ಇದಾಗಲ್ಲ, ಇಳಿಯಲ್ಲ ಪಟ್ನಿ. ಬೀಳಲ್ಲ, ನೀ ಅಟ್ಟೆ ಹಿಡ್ಕೊಂಡ್ ನಿಂತೆ ಅಂದ್ರೆ ಬ್ಯಾಡ. ಸುಮ್ ಸಹಜ ಹಿಂಗ್ ಬರ್ತದೆ. ಗತ್ತ ಹಿಂಗ್ ಎತ್ತಿ ಗಟ್ಟಿ ಇತ್ತಂದ್ರೆ ಎತ್ತಿ ಹೋಗಿತ್ತದ. ಇದು ಮಣ್ಣ ಇಳಿತದ, ಏನೂ ಆಗಲ್ಲ ಹಂಗ.
ರೋಡ್ ಮ್ಯಾಗ ಮಾಡ್ದೆ ಅಂದ್ರೆ ಭಾಳ ಡ್ಯಾಮೇಜ್ ಆಗ್ತದ. ಸೈಲೆನ್ಸರ್ ಮ್ಯಾಗ ಕಾಲ್ ಕೊಟ್ಟಿಪ್ಪ.
ಹಿಡ್ರಿರಪ್ಪ ಹಿಂದೊಂದ್ ಜರ ಏನಾಗ್ತದ ಹಿಂದ.
ಅಲ್ಲ.
ಹಂಗ ಹಿಡ್ರಿ ಹಂಗ.
ನೀವು ಭಾಳ ಶಾಣೆನ ಇದ್ರಿ, ಆಡ್ ದೊಡ್ಡ ಗಾಡಿ ಸಂಭಾಳ್ಸ್ಬಾರ್ದು.
ಏ ತಮ್ಮ ಸೈಯಾಳಿ ಒಂದ್ ಜೀವಕಾಳ.
ಚಪ್ಪಲ್ ಕೂಡ ಶಿವ ಚಪ್ಪಲ್ ಸೊಯ್ದನ್ ಸರ್ ಸುಡ್ಲು ನೋಡಿ.
ಸೈಲೆನ್ಸರ್ ಮ್ಯಾಗ ಕಾಲ್ ಇಡ್ತೀಯೇನ?
ಬಂಪರ್ ಅಲ್ಲಿ ಸೈಲೆನ್ಸರ್ ಮ್ಯಾಗ ಕಾಲ್ ಕೊಟ್ರು.
ಕಾಲ್ ಕೊಟ್ಟು ಜರಿತವಲೇ ಜರಿಲ್ಲ.
ಕಾಲ್ ಭಾಳ ಕಳಿತಿ ಚಪ್ಪಲ್. ಒಂದೇ ಕೊಡು.
ತಮ್ಮ ಯಾವ್ರ? ಕೈ ಕೊಡು ಇಲ್ಲಿ. ನೋಡದಿ, ಏನ್ ಹೇಳಕ್ ಇಷ್ಟಪಡ್ತಿ ಟೋಚನ್ ಕಿಂಗಿನ ತಿಂಡಿ ಪವರ? ಭಾರಿ ಮಾಡ್ಯಾನ ನಿಮ್ಮಪ್ಪ ಇದ್ದಾನ? ಬಾರೋ ಇಲ್ಲಿ.
ಹುಷಾರ್ತಾನ ಇರ್ಬೇಕು ನಮ್ಮ. ಏ, ಇಲ್ಲ, ಹಿಡ್ದೇವ್ ಅಪ್ಪಿ, ನೀ ಸುಮ್ ನಿಂದ್ರು. ಏ, ಸರಿ ಅಲ್ಲ
ಅಲ್ಲಿ ನೋಡ್ರಿ, ಟೋಚನ್ ಕಿಂಗ್ ನೋಡ್ಲಕ್ಕ ಒಂದ್ ಮನುಷ್ಯ ಎತ್ತುಗಳು ತೊಗೊಂಬಂದನ್ರಿ.
ಹೊಡೆದ್ ಬಿಟ್ಟು ಬಂದನ್ರಿ.
ಗಳೆ ಹೊಡ್ಯಾದ್ ಬಿಟ್ಟು ಬಂದನ್ರಿ. ಪೂರಾ ಶಾಕ್ ಆಗೇನ್ರಿ ಅವ ಇದ್ರ ಟೋಚನ್ ಕಿಂಗ್ ನೋಡಿ. ಇವ್ ಏನ್ ಮಾಡತ್ತಾರ ಹೊಡಸೋ ಮಕ್ಕಳು ಹತ್ತಿ ಹೊಲ್ದಾಗ ಬಂದು ಅಂತೇಳಿ ಫುಲ್ ತಲೆ ಕೆಡ್ಸ್ಕೊಂಡನ್ರಿ ಅವ ಇದ್ರ. ಆಕ್ಚುಲಿ ಅವ್ರ ಅಪ್ಪ ಮೆಟ್ಲೆ ಹೊಡೆದು ಒಂದ್ ಗಳೆ ಕಳ್ಸಿದ್ರು ಅವನಿಗೆ, ತಮ್ಮ ಗಳೆ ಹೊಡ್ಕೊಂಬ ಒಂದ್ 10 ಎಕರೆ 10 ಎಕರೆ ಬಿಟ್ಟನ್ರಿ. ಇಲ್ಲಿ ಟೋಚನ್ ಕಿಂಗಿನ ತಿಂಡಿ ಪವರ್ ನೋಡ್ಬೇಕತ್ತ ಎಕರೆ ಫುಲ್ ಎದ್ದು ಬಿದ್ದು ಕಷ್ಟಪಟ್ಟು ಓಡ್ಕೋತ ಓಡ್ಕೋತ ಬಂದನ್ರಿ. ಅವರು ಪ್ರಭುಲಿಂಗ್ ನಾಯ್ಕೋಡಿ ತೆಕ್ಕರೆ ವಿಠಲ್ ಅವ್ರ ಮಗ ರೀ. ದೇವ್ರ ಮ್ಯಾಗ ಭಾಳ ಭಕ್ತಿ ಇಟ್ಕೊಂಡಾರ ಇವ್ರಿದ್ರ. ಎಲ್ಲಾರ ಕಾಣಿಸ್ತಾರ ಕಮೆಂಟ್ ಮಾಡ್ರಿ. ಆ ಟೋಚನ್.
ಏ ತಮ್ಮ, ಏನೋ ಇದು ಹೊಲ? ಏ ಏ ತಮ್ಮ, ಇದೇನೋ ಹೊಲ? ಹೊಲ ಏನೋ?
ಅಣ್ಣ ಸ್ಟಂಟ್ ಮಾಡಿ
ಹೇಳ ಮೊದ್ಲ.
ಬೆಂಕಿ ಹೋಣ, ನೀನು ಹೊಲ ಹೋಣ.
ಅರ್ಧ ತಾಸು ಲೋಟ್ರ್ ಹೊಳ್ ಕೊಡ್ರಿ ಅವನಿಗೆ ಹೋಗಿದಲ್ಲಿ.
ಒಮ್ಮೆ ಕೈ ಬಿಟ್ಟೈತಿ, ನಿನ್ ಟೇಪ್ ಪಡ್ಕೋತ.
ಏನ್ ಫೋಟೋ ತೆಗಿಲಿ, ಏನ್ ವಿಡಿಯೋ ಮಾಡ್ಲಿ? ನೋಡ್ರಿ, ನಮ್ಮ ಅಣ್ಣದರು ಮತ್ತೆಲ್ಲ ನಮ್ಮ ಫ್ರೆಂಡ್ಸ್ಗಳೆಲ್ಲ ಬಂದಾರೆ ಟೋಚನ್ ಕಿಂಗ್ ನೋಡ್ಲಕ್ಕ. ಇವ್ ಸ್ವಲ್ಪ ಟ್ರ್ಯಾಕ್ಟರ್ದ ಶಾಣೆ ಅದಾರ ಅಣ್ಣ. ಈ ಸದ್ದ ಇಟ್ ಚಂದ ಟೋಚನ್ ಕಿಂಗ್ ನಾವು ಮಾರಿ ಹಬ್ಬಸ್ಕರ ನಿಲ್ಸಿದೆವು. ಈಗ ಟೋಚನ್ ಆಡಕ್ಕಾರ ಕೆಲವೊಂದು ಟೈಮ್ ಏನಾತ, ನಡಬರ್ಗೆ ಕಟ್ ಆತ, ಎಲ್ಲಿ ಕಟ್ ಆತ ಅನ್ನೋದು ಗೊತ್ತಾಗ್ಬೇಕು ನಮಗೆ. ಇದ್ರ ನಮ್ಮ ಆಡಿಯನ್ಸ್ಗೆ ಆಗಿರ್ಬೋದು, ವಿಡಿಯೋ ನೋಡೋರ್ ಆಗಿರ್ಬೋದು, ಎಲ್ಲಿ ಕಟ್ ಆಗ್ಬೋದು ಮಿನಿಮಮ್ ಮೇ ಬಿ?
ಆತರಿ, ಇಲ್ಲಿ ಗೇರ್ ಬಾಕ್ಸ್ ಬಲ್ಲಿ ಆಗ್ಬೋದ್ರಿ.
ಅದರ ಎಲ್ಲೆಲ್ಲಿ ಜೇಂಟ್ ಜೇಂಟ್ ಅದಾವ, ಎಲ್ಲೆಲ್ಲಿ ನೆಟ್ಗಳು ಜೋಡ್ಸ್ಯಾರ, ಅಲ್ಲೆಲ್ಲಿ ಕಟ್ ಆಗೋ ಸಾಧ್ಯತೆಗಳು ಹೆವಿ ಅದ ಅಂದಂಗಾಯ್ತು.
ಹೆಚ್ಚು ಇಲ್ಲಿ ಕಟ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ ಗೇರ್ ಬಾಕ್ಸ್ ಬಲ್ಲಿ.
ಇಲ್ಲಿ.
ಹಾ, ಇಲ್ಲಿ ಮುಂದ. ಇಲ್ಲಿ ಬಿಟ್ರೆ ಇಲ್ಲಿ ಮುಂದ ದಡಿ ಬಲ್ಲಿ ಕಟ್ ಆಗ್ಬೋದು.
ನೋಡ್ರಿ, ಗಾಡಿ ಎಲ್ಲಿದಿಂದ ಎಲ್ತನ ಹೋದ, ಕಿಲ್ಲಿ ಚಾಲು ಆಗಿ ಕೆಲ್ತನ ಹೋದದ. ಬಡ್ಡಕ್ಕೆ ಸರ್ ಮತ್ತೆ ನಾವು ಜೀವಂತ ಸಮಾಧಿ ಆಗಂಗಿದ್ದೇವೆ. ಫಸ್ಟ್ ಟೈಮ್ ಅಲ್ಲೋ ಅಣ್ಣ. ತಿರ್ಗಂಗಿಲ್ಲ ಅಲ್ಲ, ಅಡಬಾರ್ ತಳ ಹತ್ತದ.
ಏ ಒಳಗೆ ಇಳಿಯತ್ತ, ಕೆಳಗೆ ಬಿಟ್ಟು ಒಳಗೆ ಮಾಡ್ಬೇಕು, ಕೆಳಗೆ ಬಿಡು ಬಂದ್ರಿ.
ಮುಂದ್ ನೋಡಿ. ಏ, ಅದು ಹೊಡ್ದ ಹೊಡ್ದ ಹೆಚ್ಚಿಗೆ.
ಏ ಒತ್ತನಲ್ಲ.
ಹಾ. ಗಪ್ಪದ. ಹಾ ಹಾ, ಸಣ್ಣ ಹಂಗೆ ಮುಂದ್ಬಿಡು, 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 ಮುಂದ್ಬಿಡು.
ಏ ತರ್ಬು. ಹೊಡಿ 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 ಹೊಡಿ. ತಿಳಿಲಿ ತಿಳಿಲಿ ತಿಳಿಲಿ. ಏ ಏ.
ಇಲ್ಲಿ ತಿರ್ಗಾಲ ಹೇಳ ಹೆಸರು ಅದ, ಅದು ತಳಗೆ ಇಳಿತದ.
ಬಂದ್ ಮಾಡ ಗಾಡಿ.
ಎತ್ತ ನಾವು ಒಟ್ಟು ನಾವೇ ಎತ್ತಾಗಿ ಒಳಗಂಗಿದ್ದೇವಿ. ನಾವು ಟ್ರಾಕ್ಟರ್ ಎಲ್ಲ ಆಯಿಲ್ ಗಾಡಿ ನಾವು ಹಣ ಒಯ್ದಿ. ಹತ್ತು ಆ ತೆಳಗ.
ನೋಡ್ರಿ, ಪಟ್ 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 ಕಮೆಂಟ್ ಮಾಡ್ರಿ, ಹ್ಯಾಂಗದ ಸ್ಟ್ಯಾಂಡ್ ಪಿಂಟ ಟೋಚನ್ ಕಿಂಗ್ ಇದು ಹ್ಯಾಂಗೈತು ಕಮೆಂಟ್ ಮಾಡ್ರಿ ಇವತ್ತಿನ.
ಕಮೆಂಟ್ ಮಾಡೋದ್ ಹಿಂದ್ರಗಡೆ ಫ್ರೆಂಡ್ಸ್, ಅಡ್ಬಾರಿಲ್ರಿ. ಮತ್ ಸ್ವಲ್ಪ ರಟ್ಟಿ ಗಿಟ್ಟಿ ಬೆಂಡ್ ಆಗ್ಯಾವ ನೋಡ್ಬೇಕ್ರಿ.
ಮಣ್ಣಾಗ ಏನೂ ಆಗಲ್ಲ.
ಏ ಅಣ್ಣ, ನಂದು ಅಂಚಿಕೆ ಇದು ಇಲ್ಲ ಇದ್ರದದ.
ನೋಡಿದ್ರಲ್ರಿ ಇವತ್ತಿನ ಸ್ಟ್ಯಾಂಟ್ ಟೋಚನ್ ಕಿಂಗ್ ಇದು. ಎಲ್ಲಿ ಹೊಲ ಎಲ್ಲ ಹೊಲ ಸಿಗಲಿಗಿತ್ರಿ. ಎಲ್ಲಿ ಜಾಗ ಜಾಗ ತೋರ್ಸವ್ ನಮ್ಮ ಅಣ್ರಿ. ಹೊಲದ ಮಾಲಕ್ ಇಲ್ಲಿ ಅನ್ರಿ. ಇವ ನಮ್ಮ ಊರನ್ ಗೌಡ್ರಿ, ಇವ ನಮ್ಮ ಕುಚುಕು ದೋಸ್ತ್ರಿ, ಇವೆಲ್ಲ ನಮ್ಮ ಅಣ್ಣನ ಮಕ್ಕಳ್ರಿ. ನೀವು ಬಿ ನಮ್ಮ ದೋಸ್ತ ಆಗ್ಬೇಕ್ರಿ. ನಮ್ಮ ಅಣ್ರಿ ಇವ. ನಮ್ಮ ಅಣ್ಣ, ಹೆಂಗ ಸ್ಟ್ಯಾಂಡ್ ಸ್ಟ್ಯಾಂಡ್ ಹೆಂಗಿತ್ತು? Support full?
Full support.
Thank you ಅಣ್ಣ. ಅಂದ್ರೆ ಹಿಂಗಿರ್ಬೇಕ್ರಿ ಫ್ರೆಂಡ್ಸ್. ನೋಡಿದ್ರಲ್ರಿ ಟೋಚನ್ ಕಿಂಗಿಂದು ಸ್ಟ್ಯಾಂಡ್ ಪೇಂಟ ಕಮೆಂಟ್ ಮಾಡ್ರಿ ಹೆಂಗ ಆಗ್ಯದ. ನೀವು ಅದು ಹೆಂಗೆ ಕಮೆಂಟ್ ಮಾಡ್ತೀರಿ, ಹೆಂಗ ಮುಂದೆ ಅಪ್ಡೇಟ್ ಮಾಡ್ಕೊತ ಹೋಗ್ತೇವ್ರಿ. ನೋಡ ಹೆಂಗ ಸ್ಟ್ಯಾಂಡ್.
ಸ್ಟಂಟ್ ಎಲ್ಲ ಬೆಂಕಿ ಅದ. ಆದ್ರೆ ಏನ್ ಮಾಡೋದು, ನಿಮ್ಮ ಅಣ್ಣ ಮೊಬೈಲ್ 1.5 ಲಕ್ಷ ರೂಪಾಯಿ ತಂದು ನಿನಗೆ ಕೊಟ್ಟಲ್ಲ. ನಿಮ್ಮ ಅಣ್ಣನ ಬಗ್ಗೆ ಒಂದು ನಾಲ್ಕು
ಅಣ್ಣ, ಏನು ಸ್ಟಂಟ್ ಮಾಡಲ್ ತಪ್ಪ? ನನಕಿಂತ ಮೊದ್ಲು ಗಾಡಿ ಕಲ್ತಂದಿ, ನನಕಿಂತ ದೊಡ್ಡ ಏನು ಸ್ಟಂಟ್ ಮಾಡಲ್ ತಪ್ಪಾಗ್ಯದ ಅಣ್ಣ?
ತಪ್ಪೇನಾಗಿಲ್ಲ ತಮ್ಮ, ಎಲ್ಲ ಕರೆಕ್ಟ್ ಮಾಡ್ಲಾಗತ್ತಿ. ಹಿಂಗೆ ಕರೆಕ್ಟ್ ಮಾಡ್ಕೊತ ಹೋಗೋ, ಜನರ ಬೆಂಬಲ ನಿನಗೆ ಸಿಗ್ತದ. ನೀ ಚಂದ ಮಾಡ್ಲಾಗತ್ತಿ, ಹಿಂಗೆ ಬೆಳಿ. ನಮ್ಮ ಸಪೋರ್ಟ್ ಎಲ್ಲ ಇರ್ತದ. 10 ಮಂದಿ ಗೆಳೆಯರ ಸಪೋರ್ಟ್ ಇರ್ತೇವೆ. ಹಿಂಗೆ ಬೆಳ್ಕೊತ ಹೋಗ್ಬಿಡು ನೀ ಸಾಕು.
ನೋಡ್ರಿ, ನಮ್ಮ ಅಣ್ಣ ಇಟ್ಟು ಮಾತಾ ಖುಷಿ ಮಾತು ಹೇಳಿದ್ರಿ. ಮಾತ್ನಾಗೆ ಕೊಂದ್ ಬಿಟ್ರಿ ನಮ್ಮ ಅಣ್ಣ. ಅಣ್ಣ, ಬೆಂಕಿ.
ಏ ಏ, ಏ, ನೋಡ್ರಿ, ನಮ್ ಚಿಕ್ಕಗೌಡ್ರು ಗಾಡಿ ಹೊಡ್ಯಾಕತ್ತಾರ. ಗೇರ್ ಹಾಕ್ಲಾರ್ದ ರೇಸ್ ಮಾಡ್ತಾರ್ರಿ. ಹೋಗಲೇ. ಗಳೆ ಹೊಡ ಮಂದಿ ಟ್ರ್ಯಾಕ್ಟರ್ ಹೊಡ್ಲಿಕ್ಕೆ ಬಂದಾರ ಫ್ರೆಂಡ್ಸ್. ನೋಡ್ರಿ, ಎಲ್ಲಾರು ಗೇರ್ ಹಾಕ್ಲಕತ್ತಾನ್ರಿ, ಬಡದಾಡ್ಲತ್ತಾನ ಗೇರ್ ಹಾಕ್ಲಕ್ಕ.
ಬಾರ್ಕೋಲ್ ಹಚ್ಕೊಂಡು ಹೊಡ್ಲಿಕತ್ತಾನ್ರಿ.
ಸೌಕಾರು, ಹ್ಞೂ ಸೌಕಾರು, ಅದು ಡಿದಾಗ ಹಾಕ್ರಿ, ಡಿದಾಗ ಹಾಕ್ರಿ, ಡಿದಾಗ. ಹ್ಞೂ ರೀ, ಸಾವ್ಕಾಸ್ವರಿಗೆ ಸ್ಪೀಡ್ ಹೊತ್ತು ಗಾಡಿ ಒಮ್ಮೆ ಈಗ.
ಡಿಗೇರ್ ಹಾಕ್, ಮುಂದೆ ಹಾಕ್.
ಬಂದೆ ನೋಡ್ರಿ ಫೈನಲಿ ಮನೆಗೆ. ಇವತ್ತಿನ ವಿಡಿಯೋ ಇಷ್ಟೇ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗ್ತಾ. ಬಾಯ್ ಬಾಯ್ ರೀ.